ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಬಜೆಟ್ನಲ್ಲಿ ಪ್ರಸ್ತಾವನೆಯಾಗಿದೆ. ಅದಕ್ಕೆ ಪ್ರಥಮವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುವ ಜೊತೆಗೆ ಮೆಡಿಕಲ್ ಕಾಲೇಜ್ ಜಾಗ ಕಾದಿರಿಸುವಲ್ಲಿ ಕಾರಣೀಕರ್ತರಾದ ಹಲವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ ಎಂದು ಮಾಜಿ ಶಾಸಕಿ ಶಕುಂತಲಾ ಟಿ ಶೆಟ್ಟಿ ಅವರು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮೆಡಿಕಲ್ ಕಾಲೇಜಿನ ಜಾಗಕ್ಕಾಗಿ ಬನ್ನೂರು ಪಂಚಾಯತ್ ವಿಎಗೆ ನಾನು ಅಭಿನಂದನೆಯನ್ನ ಹೇಳಬೇಕು. ಅವರು ಜಾಗ ಹೇಳ್ದಿದ್ರೆ ಇವತ್ತಿಗೂ ಜಾಗ ಸಿಗ್ತಿರ್ಲಿಲ್ಲ. ಇವತ್ತು ಮೆಡಿಕಲ್ ಕಾಲೇಜು ಪುತ್ತೂರಿಗೆ ಮಂಜೂರು ಮಾಡಿದ ಸಿಎಂ, ಡಿಸಿಎಂ ಸಚಿವರ ಜೊತೆಗೆ ಮೆಡಿಕಲ್ ಕಾಲೇಜು ಜಾಗ ನೀಡಿದ ಸೇಡಿಯಾಪು ಮನೆಯವರಿಗೂ ಮತ್ತು ಅದನ್ನು ಉಳಿಸಲು ಹೋರಾಟ ಮಾಡಿದವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಎಂದು ಹೇಳಿದರು. ಪುತ್ತೂರಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಬಂದಾಗಲೂ ಶಾಸಕರು ಸಾರ್ವಜನಿಕರ ಮೂಲಕ ಮೆಡಿಕಲ್ ಕಾಲೇಜಿಗೆ ಬೇಡಿಕೆಯನ್ನ ಇಟ್ಟರು. ಇದು ಕೂಡ ಮೆಡಿಕಲ್ ಕಾಲೇಜ್ ಮಂಜೂರಿಗೆ ಕಾರಣವಾಯಿತು. ಇವತ್ತು ಬಜೆಟ್ನಲ್ಲಿ ಮೆಡಿಕಲ್ ಕಾಲೇಜಿನ ಪ್ರಸ್ತಾವನೆ ಆಗಿದೆ. ಬಜೆಟ್ನಲ್ಲಿ ಒಮ್ಮೆ ಬಂದ ಮೇಲೆ ಯಾವತ್ತಾದ್ರೂ ಬಂದೇ ಬರ್ತದೆ. ಮೆಡಿಕಲ್ ಕಾಲೇಜ್ ಆಗುವಾಗ ಪುತ್ತೂರು ಬಹಳಷ್ಟು ಅಭಿವೃದ್ಧಿಯಾಗ್ತದೆ. ಮಂಗಳೂರಿನ ವೆನ್ಲಾಕದಂತೆ ಪುತ್ತೂರಿನಲ್ಲೂ ಆಸ್ಪತ್ರೆ ಆಗಲಿ ಎಂದು ಶಕುಂತಲಾ ಶೆಟ್ಟಿ ಹೇಳಿದರು. ಆರಂಭದಲ್ಲಿ ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ಗಳಿಗಿಂತಲೂ ಪುತ್ತೂರು ಜಿಲ್ಲೆ ಆಗಬೇಕೆಂಬ ಹೋರಾಟ ನಡೀತಾ ಇತ್ತು. ಆಗ ನಾನು ಕೂಡ ಜಿಲ್ಲೆ ಆಗಬೇಕೆಂದೇ ಹೋರಾಟಕ್ಕೆ ಇಳಿದೆ. ಇದೇ ಸಂದರ್ಭ ಪ್ರಥಮ ಬಾರಿಗೆ ಸಿದ್ದರಾಮಯ್ಯ ಅವರು ಎಲ್ಲಾ ಜಿಲ್ಲೆಗಳಿಗೂ ಮೆಡಿಕಲ್ ಕಾಲೇಜ್ ಕೊಡುವ ಕುರಿತು ಬಜೆಟ್ನಲ್ಲಿ ಪ್ರಸ್ತಾಪಿಸಿದ್ರು. ಆಗ ನಾನು ಜಿಲ್ಲೆಯ ಬದಲು ಮೆಡಿಕಲ್ ಕಾಲೇಜ್ ಪುತ್ತೂರಿಗೆ ತರುವ ಕುರಿತು ಸಿಎಂ ಅವರಲ್ಲಿ ಬೇಡಿಕೆಯನ್ನ ಇಟ್ಟೆ. ಆಗ ನಿಮ್ಮ ಕ್ಷೇತ್ರದಲ್ಲಿ 8 ಮೆಡಿಕಲ್ ಕಾಲೇಜ್ ಇದೆ, ಅದರ ನಡುವೆ ಇನ್ನೊಂದು ಮೆಡಿಕಲ್ ಕಾಲೇಜು ಯಾಕೆ? ಈಗ ಮೊದಲು ಒಂದು ಮೆಡಿಕಲ್ ಕಾಲೇಜು ಇಲ್ಲದ ಜಿಲ್ಲೆಗೆ ಕೊಡ್ತೇನೆ, ನಿನ್ನ ಕ್ಷೇತ್ರಕ್ಕೂ ಖಂಡಿತ ಕೊಡ್ತೇನೆ, ನೀನು ಮೊದಲು ಜಾಗ ಹುಡುಕಿ ಇಡು ಎಂದು ಹೇಳಿದ್ರು. ಮೆಡಿಕಲ್ ಕಾಲೇಜಿಗೆ 40 ಎಕರೆ ಜಾಗ ಎಲ್ಲಿ ಹುಡುಕುವುದು ಎಂದು ಚಿಂತಿಸಿದಾಗ ಆಗಿನ ಸಮಯ ಒಬ್ಬನೇ ಒಬ್ಬ ಜಾಗ ಕೊಡಲು ಮುಂದೆ ಬರಲಿಲ್ಲ. ಈ ಸಂದರ್ಭ ವಿಶ್ವನಾಥ ನಾಯಕ್ ಮತ್ತು ಕೌಶಲ ಪ್ರಸಾದ್ ಅವರು ಕ್ರಿಕೆಟ್ ಕ್ರೀಡಾಂಗಣಕ್ಕೆ ಜಾಗ ಹುಡುಕ್ತಾ ಇದ್ರು. ನಾನು ಡಿಪ್ಲೊಮಾ ಕಾಲೇಜ್ ಮಾಡುವ ಕುರಿತು ಪ್ರಸ್ತಾಪಿಸಿದಾಗ ಮುರಳೀಧರ್ ರೈ ಮಂಟತಬೆಟ್ಟು ಅವರು ನಮ್ಮಲ್ಲಿ ಜಾಗ ಇದೆ ಹೇಳಿದಾಗ ಬನ್ನೂರು ವಿಎ 50 ಎಕರೆ ಜಾಗ ಇದೆ ಎಂದು ಹೇಳಿದ್ರು. ಆದ್ರೆ ಅದು ಸೇಡಿಯಾಪಿನಲ್ಲಿ ಕುಮ್ಕಿ ಜಾಗ ಎಂದು ಹೇಳಿದ್ರು. ಆಗ ನಾನು ಸೇಡಿಯಾಪು ಜನಾರ್ದನ ಭಟ್ ಅವರಿಗೆ ಕರೆಯನ್ನ ಮಾಡಿದ್ದೆ. ಬಳಿಕ ಜನಾರ್ದನ ಭಟ್, ವಿಷ್ಣು ಪ್ರಸನ್ನ ಅವರು ಮೂವರು ಸಹೋದರರು ಮೆಡಿಕಲ್ ಕಾಲೇಜ್ಗಾಗಿ ಸಂತೋಷದಲ್ಲಿ ಜಾಗವನ್ನ ಬಿಡ್ತೇವೆ ಎಂದು ಹೇಳಿದ್ರು. ಆಗ ನಾನು ನೇರ ಆಗಿನ ಜಿಲ್ಲಾಧಿಕಾರಿ ಇಬ್ರಾಹಿಂ ಅವರಲ್ಲಿ ಹೋಗಿ ಅಲ್ಲಿ ಕೂತೆ ಯಾವುದೇ ಅರ್ಜಿ ಹಾಕದೆ 2015ರ ಆಗಸ್ಟ್ 24ಕ್ಕೆ 40 ಎಕರೆ ಜಾಗವನ್ನ ಸರ್ಕಾರಿ ವೈದ್ಯಕೀಯ ಕಾಲೇಜು ಶೈಕ್ಷಣಿಕ ಉದ್ದೇಶಕ್ಕಾಗಿ ಕಾದಿರಿಸಿ ಆರ್ಟಿಸಿ ಮಾಡಿಸಿದ್ದೆ. ಈಗ ಬಹುಶಃ ಎಲ್ಲ ಆಗಿ ಮೆಡಿಕಲ್ ಕಾಲೇಜು ಪುತ್ತೂರಿನಲ್ಲಿ ಆಗುವ ಕಾಲ ಬಂದಿದೆ ಎಂದು ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ ಹೇಳಿದ್ರು.
ಹೋಗಿ ನಾನು ಅದನ್ನು ಯಾವ ಬರ್ಕೊಂಡು ತಗೊಂಡು ನಾವು ಶಿಕ್ಷಣ ಇಲಾಖೆಗೆ ಅಂತ ಬರೆಯೋ ಬೇಡ, ಮೆಡಿಕಲೇ ಬರೀಲಿಕ್ಕೆ ಹೇಳಿದ್ದೇನೆ. ಮೆಡಿಕಲ್ ಅಂತ ಬರೆದು RTC ಮಾಡಿ ಕಳಿಸ್ತೇನೆ ಅಂತ ಹೇಳಿದರು. RTC 1900, ಅಲ್ಲ ಸಾರಿ, 2015 ಆಗಸ್ಟ್ 24ನೇ ತಾರೀಕಿಗೆ RTC ಆಗಿದೆ.
ಎಷ್ಟು ಎಕರೆ?
40 ಎಕರೆ, 40 ಎಕರೆಯ ನೋಡಿ, 60/15/16 ದಿನಾಂಕ 24/8/15ರಂತೆ 40 ಎಕರೆ ಜಮೀನನ್ನು ಸರಕಾರಿ ವೈದ್ಯಕೀಯ ಕಾಲೇಜು ಮತ್ತು ಶೈಕ್ಷಣಿಕ ಉದ್ದೇಶಕ್ಕೆ ಕಾದಿರಿಸಿದೆ ಅಂತ ಹೇಳಿ 15ನೇ ಇಸವಿಯಲ್ಲಿ RTC ಆಗಿದೆ. ಆದರೆ ಎಲ್ಲ ಜಿಲ್ಲೆಗಳಿಗೆ ಕೊಡಗಿಗೆಲ್ಲ ಕೊಟ್ಟಿದ್ದಾರೆ ಕಾಲೇಜ್ ಇಲ್ಲದಲ್ಲಿ. ಆ ಕಾರಣದಿಂದಾಗಿ ಈಗ ಬಹುಶಃ ಎಲ್ಲ ಆಗಿದೆ, ಆ ರೀತಿಯಲ್ಲಿ ಬಂದಿದೆ. ಅದರ ಮಧ್ಯದಲ್ಲಿ ಮೀನಿಗೆ ಅಂತ ನಾವು ಇಟ್ಟ ಜಾಗ ಅಂತ ಇದಕ್ಕೆ ಕಾಲೇಜಿಗೆ ಅಂತ ಇಟ್ಟ ಜಾಗದಲ್ಲಿ ಮತ್ತಿನವರು ಮೀನಿನ ಫ್ಯಾಕ್ಟ್ರಿಗೆ ಅಂತ ಪ್ರಯತ್ನ ಪಟ್ಟರು. ಪ್ರಯತ್ನ ಮಾಡುವಾಗಲೂ ಆಗಿನ ಹೋರಾಟವನ್ನು ನಾನು ಎತ್ತಿ ಹೇಳಲೇಬೇಕು. ಯಾಕೆ ಈಗ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ, ನಾನು ಜಾಗ ಕಾದಿರಿಸಿದ್ದೇನೆ, ಇಬ್ರಾಹಿಂ ಮಂಜೂರು ಮಾಡಿದ್ದಾರೆ. ಆದರೆ ಫಸ್ಟಿಗೆ ಅಲ್ಲಿ ಜಾಗ ಉಂಟು ಅಂತ ಹೇಳಿದ BAU ಇದಕ್ಕೆ ಕಾರಣ ಆಗ್ತಾನೆ, ಅವನಿಗೂ ನಾವು ಅಭಿನಂದನೆ ಹೇಳಬೇಕಲ್ಲ. ಅವ ಹೇಳದಿದ್ದರೆ ಇವತ್ತಿಗೂ ವಿಷ್ಣು ಪ್ರಸಾದ್ ಮತ್ತು ರಾಘವೇಂದ್ರ ಪ್ರಸಾದ್, ಪಾಪ ರಾಘವೇಂದ್ರ ಪ್ರಸಾದ್ ಈ ಹೋರಾಟ ಮಾಡಿ ನಾಮಿನೇಟ್ ಆದ್ದನ್ನು ಕಳ್ಕೊಂಡ್ರು. ಅದು ಅವರ ಪಕ್ಷಕ್ಕೆ ಬಿಟ್ಟದ್ದು, ನನಗೆ ಬಿಟ್ಟದ್ದಲ್ಲ. ಆದರೆ ಆ ಮೀನಿಂದಲ್ಲಿ ನಾನಿರಲಿಲ್ಲ, ಅವರೇ ಮೀಟಿಂಗ್ ಮಾಡಿದರು, ಹೋರಾಟ ಸಕ್ಸಸ್ ಆಗಲಿಲ್ಲ ಅಂತಲ, ಆಗುವುದಿಲ್ಲ ಅಂತಲ. ಶಕೋಕ ನೀವು ಬರಬೇಕು ಹೇಳಿದ್ರು. ನಾನೇನು ಪದವಿಯಲ್ಲಿ ಓದಲ್ಲ, ನಾನು ಮಾಜಿ ಆಗಿದ್ದೆ. ನಾನು ಯಾರು ನಮ್ಮ ಶಿವರಾಮ ಆಳ್ವ ಎಲ್ಲ ಹೋಗುವಾಗ ಅಲ್ಲಿ ಡಾಕ್ಟರ್ಸ್ ಯಾರು ಪುತ್ತೂರಾಯರಿದ್ದರು, ಮತ್ತು ಬಹುಶಃ ಇವರು ಭಾಸ್ಕರ್ ಅವರು ತುಂಬ ನಮ್ಮ ಎಲ್ಲ ಇದ್ದರು. ಸುಳ್ಯದವರು ಒಬ್ಬರು ಅಶೋಕ್ ಎಡಮಲೆ ಅವರು ಇದ್ದರು. ಎಲ್ಲ ವಿರೋಧ ಹೋರಾಟ ಮಾಡುವವರು. ಶಕೋಕ ನಮ್ಮ ಜೊತೆ ನೀವು ಬೇಕು ಹೇಳಿದರು. ಆಮೇಲೆ ನಾವು DCಯಲ್ಲಿ ಮಾತಾಡಿ ನಾನು ಒಂದು ಲೆಟರನ್ನು ಕರ್ನಾಟಕ ಸರ್ಕಾರಕ್ಕೂ ಕಳಿಸಿ ಅದು ಪೆಂಡಿಂಗ್ ಆಯಿತು, ಅದು ಕ್ಯಾನ್ಸಲ್ ಆಯಿತು, ಆ ಜಾಗ ಉಳೀತು. ಅದಕ್ಕೆ ಯಾರು ಹೋರಾಟ ಮಾಡಿದ್ದಾರೆ ಅವತ್ತು ಮೀನಿನ ವಿರುದ್ಧ. ಮೀನು ನಾವೆಲ್ಲ ಮೀನು ತಿನ್ನುವವರು, ಅಂದರೆ ಅದು ನಮ್ಮಲ್ಲಿಗೆ ಪ್ರಸ್ತುತ ಆ ಜಾಗಕ್ಕೆ ಬೇಡ ಅಂತ ಹೋರಾಟ ಮಾಡಿದ ಅವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲೇಬೇಕು. ಯಾಕೆ ಉಳಿದದ್ದು ಅವರಿಂದಾಗಿ.
ಈಗ ಆಗಬೇಕಿದ್ರೆ ಆಗುವಾಗಲೂ ಹಾಗೆ, ಯಾಕಂದರೆ DKಶಿ ಅವರು ಬಂದರು. DKಶಿ ಅವರು ಬಂದಾಗ MLA ಅವರು ಸಭೆಯವರಲ್ಲಿ ಮೆಡಿಕಲ್ ಬೇಕಾ ಬೇಡವಾ ಕೇಳಿದರು, ಜನ ಬೊಬ್ಬೆ ಹಾಕಿದರು. ಅಲ್ಲಿ DKಶಿ ಅವರು ಒಂದು ಮಾತು, ನೋಡ ನಾವು ಆಲೋಚನೆ ಮಾಡ್ತೇವೆ ಹೇಳಿದರು. ಇಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಬಂದರು, ಆಗಲೂ ಬೇಡಿಕೆ ಇಟ್ಟರು, ಆಗಲೂ ಅದಕ್ಕೆ ಅವರು ನಾವು ಇದನ್ನು ಸರ್ಕಾರಕ್ಕೆ ಮುಟ್ಟಿಸ್ತೇನೆ ಹೇಳಿದರು. ಈ ಎಲ್ಲ ಕಾರಣದಿಂದ ಅವರು ಎಲ್ರಿಗೂ ಯಾವ CM, DCM, ಉಸ್ತುವಾರಿ ಸಚಿವರ ಜೊತೆಗೆ ಇದನ್ನು ಉಳಿಸುವುದಕ್ಕೆ ಬೇಕಾಗಿ ಯಾರ್ಯಾರು ಹೋರಾಟ ಮಾಡಿದ್ರ ಅವರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಇವತ್ತು ಬಂದದ್ದು. ಯಾರೋ ನನಗೆ ಕೇಳಿದರು, ಇರ್ನ ಸುದ್ದಿಯೇ ಇಲ್ಲ ಅಂತ. ನಾವು ಸುದ್ದಿ ಇಲ್ಲ ಅಂದರೆ ನಾನೀಗ ಇರುವುದು ಕುತ್ತಾರ್ನಲ್ಲಿ, 1 ಕಿಲೋಮೀಟ್ರಲ್ಲಿ ನನಗೆ 4 ಮೆಡಿಕಲ್ ಆಸ್ಪತ್ರೆಗಳಿವೆ ಅಂಥ ಜಾಗದಲ್ಲಿ ಇದ್ದರು. ಪುತ್ತೂರಿನಲ್ಲಿ ನಾನು ಹಾಕಿದ ಬೀಜ ಇವತ್ತು ಮೊಳಕೆ ಒಡಿಲಿಕ್ಕೆ ಶುರು ಮಾಡ್ತಾ ಇದೆ ಅಂತ ಹೇಳುವಂಥದ್ದು ನನಗೆ ಒಂದು ಹೆಮ್ಮೆಯ ವಿಷಯ. ಅದಕ್ಕೆ ಎಲ್ರಿಗೊಂದು thanks ಹೇಳುವ, ಅಲ್ಲಿ ಆದಷ್ಟು ಬೇಗ ಮೆಡಿಕಲ್ ಕಾಲೇಜ್ ಆಗಲಿ ಅಂತ ಹೇಳುವುದನ್ನು ಹೇಳ್ತಾ ಇದ್ದೇನೆ. ಮತ್ತು ಜನ ಹೇಳ್ತಾರೆ, ಹೇಳುವಾಗ ಬಡವರ ಮಕ್ಕಳಿಗೆ ಅಂತ, ಅದು ಜನರಿಗೆ ಗೊತ್ತಿಲ್ಲ. ಮಾರ್ಕಿದ್ರೆ ಮಾತ್ರ ಬಡವರ ಮಗನಿಗೂ ಸೀಟು ಸಿಗುವುದು. ಮೆಡಿಕಲ್ ಕಾಲೇಜು ಬಡವನ ಮಗನಿಗೆ ಮಕ್ಕಳಿಗಾಗಲಿ ಶ್ರೀಮಂತರ ಮಕ್ಕಳಿಗಾಗಲಿ ಮಾರ್ಕಿದ್ದ ಮಕ್ಕಳಿಗೆ ಮಾತ್ರ ಮೆಡಿಕಲ್ ಸೀಟು ಸಿಗುವುದು. ಆದರೆ ಇಡೀ ಊರಿಗೆ, ಊರು ಬೆಳೀಲಿಕ್ಕೆ ಭಾಳ ಪ್ರಯೋಜನ ಆಗುವಂಥದ್ದು. ಆದಷ್ಟು ಬೇಗ ಆಗಲಿ ಅಂತ ಹೇಳುವುದು ನನ್ನ ಆಶಯ. ಇನ್ನೊಂದು, ಆಸ್ಪತ್ರೆ ಕಾಲೇಜು ಬರಬೇಕಿದ್ರೆ ಅದಕ್ಕೆ ಸರಿಯಾದ ಹಾಸ್ಪಿಟಲ್ ಬೇಕು. ಇಲ್ಲಿ 60 ಬೆಡ್ಡಿಂದನ್ನು 100 ಬೆಡ್ಡಿಗೆ ನಾನು ಫಸ್ಟು ಟೈಮು MLA ಇದ್ದಾಗ ಮಂಜೂರು ಬರೆದದ್ದು ನನಗೆ ನೆನಪು. ಅದನ್ನು ಹಾಗೆಯೇ ಅದೇ ಸಮಯದಲ್ಲಿ ಆಗ ಮೆಡಿಕಲ್ ಕಾಲೇಜಿನ ಕಲ್ಪನೆಯೇ ಇಲ್ಲ, ಜಿಲ್ಲೆದು ಒಂದೇ ಜಿಲ್ಲೆಯಲ್ಲಿ ಆಗಬೇಕು ಅಂತ ಹೇಳುವ ಒಂದು ಕನಸಿತ್ತು. ಮತ್ತು ಯಾರು ಏನೇ ಬರೀಲಿ, ಸರಕಾರಕ್ಕೆ ನನಗೆ 100 ಎಕರೆ ಜಾಗ ಬೇಕು ಅಂತ ಹೇಳಿದರೆ ಸರಕಾರ ಕೊಡುವುದಿಲ್ಲ. ಕೊಡುವುದು ಹೇಗೆ ಅಂದರೆ ಕೊಡ್ತದೆ, CM ವಾಪಸ್ ಬರೀತಾರೆ, ಇವರ ಈ ಇದಕ್ಕೆ 100 ಎಕರೆ ಕೊಡಿ ಅಂತ.
100 ಎಕರೆ ಕೊಡಬೇಕಿದ್ರೆ ನೀವು ಆ ಜಾಗವನ್ನು ಹುಡುಕಿ ಅದರ ಸರ್ವೆ ನಂಬರ್ ಹಾಕಿ ಅದನ್ನು ಕೊಟ್ಟು ಅದನ್ನು ಮಂಜೂರು ಮಾಡಿಸಿದರೆ ಮಾತ್ರ ಸರಕಾರದಿಂದ ಸಿಕ್ಕುದು. ಖಾಲಿ ನಾವು ಲೆಟ್ರ್ ಬಂದ ತಕ್ಷಣ ಯಾವ ಜಾಗವೂ ಯಾರಿಗೂ 3 ಸೆನ್ಸು ಪಾಸಾಗೋದಿಲ್ಲ. ಉದಾಹರಣೆಗೆ ನಾನೇ ಬರೆದಿದ್ದೆ, ಯಾವುದು ಪ್ರಿಯದರ್ಶಿನಿ ಟ್ರಸ್ಟ್ ಅಂತ ನಮ್ಮ ಪಕ್ಷದ ಕಡೆಯಿಂದ ಮಾಡಲಿಕ್ಕೆ ನನಗೆ ಜಾಗ ಬೇಕು ಅಂತ 30 ಸೆಂಟ್ಸ್ ಮಂಜೂರು ಮಾಡಿದರು CM. ಇವತ್ತಿಗೂ 30 ಸೆಂಟ್ಸಿಂದ 3 ಸೆಂಟ್ಸು ಸಿಗಲಿಲ್ಲ. ಯಾಕಂದರೆ ನಾನು ಯಾವ ನಂಬರ್ ಹಾಕಿ ಕೊಡಲಿಲ್ಲ. ನಾವು ಜಾಗ ಹುಡುಕಬೇಕು. ನಾವು ಆ ರೀತಿ ಇದು ಮಾಡಿದ ಕಾರಣ ಈ ಮೆಡಿಕಲ್ ಕಾಲೇಜಿಂದು ನನಗೆ ಹೆಮ್ಮೆ ಏನಂದರೆ, ಒಂದೇ ಒಂದು ಅರ್ಜಿ ಹಾಕದೆ ಎದುರು ಕೂತು ಭರಿಸಿ ಬಂದಂತಹ ಈ ಜಾಗವನ್ನು ಮಂಜೂರು ಮಾಡಿದಂತಹ DC, AC, tahsildar, VA ತನಕ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಮೇಡಮ್, ಈಗ ಶಕುಂತಲಾ ಶೆಟ್ಟರು ಇದರ ರೂವಾರಿ ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ಬಟ್ ಎಲ್ಲೋ ಒಂದು ಕಡೆ ಶಕುಂತಲಾ ಶೆಟ್ಟರ ಹೆಸರು ಬಾರದಾಗೆ ಏನಾದ್ರು ವ್ಯವಸ್ಥೆ
ಎಲ್ಲ ಧೂಳು ಹಿಡ್ದಿತ್ತು ಮತ್ತೆ
ಸರ್, ಇನ್ನೊಂದು ಆ ಜಾಗ ದಾಖಲೆ ಎಲ್ಲ ಆಗಿ AC ಕಚೇರಿಯಲ್ಲಿ ಧೂಳು ಹಿಡಿತಾ ಇತ್ತು, ಗೊತ್ತಿರಲಿಲ್ಲ.
ಗತಿ ಇರಲಿಲ್ಲ, ಅದನ್ನು ಬೆಂಗಳೂರಿಗೆ ಕೊಂಡೋಗುವಾಗ ಗತಿ ಇರಲಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ನಾನು ಶಾಸಕನಾದ ಬಳಿಕ ಅದನ್ನು ಬೆಂಗಳೂರಿಗೆ ಕಳಿಸಿದ್ದು ನಾನು ಅಂತ ಈಗಿನ ಶಾಸಕರು ಹೇಳ್ತಾ ಇದ್ದಾರೆ.
ನೋಡಿ, ನಾನು ಹೇಳಿದಾಗ ನಿಮಗೆ ಅರ್ಥ ಆಗಿರ್ಬೋದು. ಶಕುಂತಲಾ ಶೆಟ್ಟರು ಬರ್ದದಕ್ಕೆ ಧೂಳು ಹಿಡಿಬೇಕಿದ್ರೆ ಶಕುಂತಲಾ ಶೆಟ್ಟರು ಅರ್ಜಿ ಹಾಕಬೇಕು. ನಾನು ಅರ್ಜಿಯೇ ಹಾಕಲಿಲ್ಲ. ಅವರ ಎದುರುಗಡೆ ಕೂತುಕೊಂಡು ಅವರಲ್ಲಿ ಈ ಸರ್ವೆ ನಂಬರ್ ಅಂತ ಹೇಳಿದಾಗ ಅವರು ಇಲ್ಲಿಗೆ ಫೋನ್ ಮಾಡಿ ಕೇಳಿ ಅವರ ಇದರಲ್ಲೇ ಮಾಡಿರುವಾಗ ಧೂಳು ಹಿಡಿಯುವುದು ಯಾವುದಕ್ಕೆ?
ಅಲ್ಲ, ಕಡತ ಇದು ದಾಖಲೆ ಎಲ್ಲ ಆಯಿತು, ಪಹಣಿ ಪತ್ರ ಎಲ್ಲ ಆಯಿತು, ಅದರ ನಂತರದ ಯಾವ ಪ್ರಕ್ರಿಯೆಗಳು ಆಗಲಿಲ್ಲ ಅಂತ ಹೇಳ್ತಾರೆ.
ಅಲ್ಲ,
ಈ ಮೆಡಿಕಲ್ ಕಾಲೇಜಿಗೆ ಬೇಕಾದಂಥ ಪ್ರಕ್ರಿಯೆಗಳು
ನೋಡಿ, ಫಸ್ಟ್ ಟೈಮಿಂದು ನನಗೆ ಅಷ್ಟು ನೆನಪು ಬರೋದಿಲ್ಲ, ಅಷ್ಟು ದೊಡ್ಡ ಮೊತ್ತ ಬಂದದ್ದು. 5 ಕೋಟಿ ಪುತ್ತೂರಿಗೆ ಹಣ ಇಟ್ಟು ಗೆಜ್ಜೆಗಿರಿಗೆ, ಯಾವುದು ಪಡುಮಲೆಗೆ 5 ಕೋಟಿ 2013ರಲ್ಲಿ ಇಟ್ಟದ್ದು.
ಪಡುಮಲೆ.
ಪಡುಮಲೆ ಇರುವುದಿಲ್ಲಿ, ಪುತ್ತೂರಲ್ಲಿ ಅಲ್ವಾ? ಪುತ್ತೂರಲ್ಲಿ. ಈಗ ನೀವು ಕೇಳ್ಬೋದು, ಹಣ ಏನ ಹಣ ನೋಡಿ, ಹಣ ರಿಲೀಸ್ ಆಗಬೇಕಿದ್ರೆ ಅದಕ್ಕೆ ಕರೆಕ್ಟ್ ಆ ಜಾಗ ಸರಕಾರದ ವ್ಯವಸ್ಥೆಗೆ ಬರಬೇಕು. ಆದ ಕಾರಣ ಅಲ್ಲಿ ಪೂರ್ತಿ ಆಗಲಿಕ್ಕೆ ಆಗಲಿಲ್ಲ. ಅದಕ್ಕೆ ಬಹಳಷ್ಟು ಕೆಲಸ ಯಾರು ಪ್ರಮೀಳಾ ಮುಜರಾಯಿ AC ಇದ್ದಾಗ
ದುಡ್ಡು ಕೂಡ ಬಂದಿತ್ತಲ್ಲ, ದುಡ್ಡು ಕೂಡ ಸ್ವಲ್ಪ ಪಾಸ್ ಆಗಿತ್ತಲ್ಲ, ಬಂದಿತ್ತು.
ಸ್ವಲ್ಪ ಸ್ವಲ್ಪ ಪಾಸ್ ಆಗಿದೆ. ಆ ಶಂಖಪಾಲ ಬೆಟ್ಟಕ್ಕೆ ಇದು ಮಾಡಲಿಕ್ಕೆಲ್ಲ ಕೈ ಹಾಕಿದೆ.
ಹೌದು.
ಆದರೆ ಎಲ್ಲವನ್ನು ಇದು ಮಾಡಬೇಕಿದ್ರೆ ಗೆಜ್ಜೆಗಿರಿ ಅವರ ಕೈಯಲ್ಲುಂಟು, ಪಡುಮಲೆ ಈಚೆದ್ದು ವಿಮದಲ್ಲುಂಟು. ಅದನ್ನು ಸರ್ಕಾರಕ್ಕೆ ಕೊಟ್ಟರೆ ಮಾತ್ರ ಸರ್ಕಾರದ ದುಡ್ಡು ಇದು ಬರ್ತದೆ, ನಮ್ಮ ಸ್ವಂತಕ್ಕೆ ಇದು ಬರುವುದಿಲ್ಲ. ಅದು ಆಗಲಿಲ್ಲ. ಆದ ಕಾರಣ ಪುತ್ತೂರಿಂದು ನಾನಿದ್ದಾಗ ಹಿಂದಿನ ಬಾರಿ 13ರಲ್ಲೇ ಬಂದಿದೆ. ರಮಾನಾಥ ರೈ ಮತ್ತು ವಿನಯ್ ಕುಮಾರ್ ಸೊರಕೆ ಅವರ ಒತ್ತಡದಲ್ಲಿ ಆಗಲೇ ಬಂದಿದೆ.
ಬಜೆಟ್ನಲ್ಲಿ ಹೆಸರಿಲ್ಲ.
ಇದು ಫಸ್ಟ್ ಅಲ್ಲ ಅಲ್ಲ
ಶಾಸಕರು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ.
ಅದರ ಬಗ್ಗೆ ನಾನೇನು ಹೇಳುವುದಿಲ್ಲ.
ಸುಳ್ಳು ಹೇಳ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ ಅಂತ ನಿಮಗೆ ಅನಿಸುದಿಲ್ವಾ?
ಏನು
ಶಾಸಕರು ಸುಳ್ಳು ಹೇಳ್ತಿದ್ದಾರೆ ಅಂತ ನಿಮಗೆ ಅನಿಸುದಿಲ್ವಾ?
ಅದು ನನಗೆ ಗೊತ್ತಿಲ್ಲ. ನಾನು ನನ್ನ ವಿಷಯ ಇದ್ದದ್ದನ್ನು, ನನ್ನ ಗಮನದಲ್ಲಿದ್ದದ್ದನ್ನು ಎಲ್ಲರೂ ನೀವು ಯಾಕೆ ಮಾತಾಡೋದಿಲ್ಲ ಹೇಳುವಾಗ ಸಾಮಾನ್ಯ ಒಂದು VA ಹಿಡಿದು ರಾಜ್ಯದ ಮುಖ್ಯಮಂತ್ರಿಯವರೆಗೂ ಇದರಲ್ಲಿ ಭಾಳಷ್ಟು ಜನ, ನಾನು ಹೇಳಿದಲ್ಲ, ನನಗೆ ಒಮ್ಮೆ ಹೇಳೋಣ ಅಂತ ಅನಿಸಿತು, ಯಾರೂ ಜಾಗ ಹುಡುಕಲಿಲ್ಲ. ಈಗ ಹೇಳ್ತಾರಲ್ಲ, ಯಾರು ಜಾಗ ಹುಡುಕಿದ್ದಾರೆ ಒಬ್ಬರು ಹೇಳಿ, ನಾನು ಜಾಗ ಕಾಣ್ತೆ ಅಂತ, ಯಾರು ಹುಡುಕಿದ್ದಿಲ್ಲ. ಆದರೆ ಯಾರೊಬ್ಬರು ನನ್ನಲ್ಲಿ ಬಂದಿದ್ದರು, ಸ್ವಲ್ಪ ಜಾಗ ಎಲ್ಲ ತೆಗೆಯುವವರು, ಸರ್ವೆ ಹತ್ತಿರ ಮೆಡಿಕಲ್ ಕಾಲೇಜ್ ಆಗ್ತದೆ ಅಂತ, ಹೌದಾ, ಯಾಕೆ ಅಲ್ಲಿ ಸ್ವಲ್ಪ ಜಾಗ ತೆಗೆದಿಟ್ಟರೆ ಒಳ್ಳೆ ವ್ಯಾಲ್ಯೂ ಆಗ್ಬೋದು ಅಂತ ಹೇಳುವವರಿದ್ದರು. ಅಥವಾ ಜಾಗ ಹುಡುಕಿದವರು ಯಾರೂ ಇಲ್ಲ. ಅದು ಜಾಗದಲ್ಲಿ ಸ್ವಲ್ಪ ಆದರೂ ಕೈ ಹಾಕಿದವರು ಇದ್ದರೆ ಅದು ಮುರಳೀಧರ ರೈ. ಅವರು ಹೋಗಿ ಅವರು ಕೇಳಿದ್ದು ನನಗೆ ಬೇಕಾಗಿಂತಲ್ಲ, ಅಲ್ಲಿ ಅವರ ಏರಿಯಾದಲ್ಲಿ ITI medical ಇದು ಬರ್ತಿದ್ರೆ ಪಾಲಿಟೆಕ್ನಿಕ್ಕಿಗೆ ಜಾಗ ಬೇಕು ಅಂತ ಕೇಳಲಿಕ್ಕೆ ಹೋದಲ್ಲಿಂದ ಪ್ರಾರಂಭ. ಆದ ಕಾರಣ ಇದರಲ್ಲಿ ಯಾರ್ಯಾರು ಈಗ ಮೀನಿನ ಹೋರಾಟದಲ್ಲಿ ಬೇಡ ಅಂತ ಹೇಳಲಿಕ್ಕೆ ಯಾರೂ ಹೋಗಲಿಲ್ಲ. ಯಾರೋ ಡಾಕ್ಟರ್ಸ್ ಅವರೆಲ್ಲ ಸೇರಿದ ಉದಾಹರಣೆಗೆ ನಾನು ಕೂಡ, ನಾನು ನಿತ್ಯ ಬರ್ತಾ ಇದ್ದೆ, ಅವರು ಕರೆದ ಮೇಲೆ ಹೋದೆ. ಯಾಕಂದರೆ ಅವರಿಗೆ ಬೇಕಿದ್ದರೆ ಹತ್ತಿರದವರು, ನಾನು ಯಾಕೆ ಮಾತಾಡ್ತೀನಿ ಅಂತ. ಅವರು ಕರೆದ ಮೇಲೆ ಹೋಗಿ ಅದನ್ನು ನಿಲ್ಲಿಸಿದ್ದು. ಈ ಎಲ್ಲ ಆ ಹೋರಾಟ ಸಮಿತಿಗಳು ಇದೆಲ್ಲ ಸೇರಿದ ಕಾರಣ ಇದಕ್ಕೆ ಹನಿ ಕೂಡಿ ಹಳ್ಳ ಅಂತ ಎಲ್ಲರ ಪ್ರಯತ್ನದಿಂದಾಗಿ ಇಲ್ಲಿಗ ಮೆಡಿಕಲ್ ಕಾಲೇಜಿಯ ಪ್ರಸ್ತಾವನೆ ಬಂದಿದೆ. ಬಜೆಟಲ್ಲಿ ಬಂದ ಮೇಲೆ ಯಾವತ್ತಾದರೂ ಬಂದೇ ಬರ್ತದೆ. ಆಗುವಾಗ ಪುತ್ತೂರು ಭಾಳಷ್ಟು ಅಭಿವೃದ್ಧಿ ಆಗ್ತದೆ, ಆಗಲಿ ಭಾಳಷ್ಟು ಜನರಿಗೆ ಕೆಲಸ ಸಿಗ್ತದೆ, ಒಳ್ಳೆಯದಾಗಲಿ ಅಂತ. ಎಲ್ಲದಕ್ಕಿಂತ ಮೊದಲು ಹಾಸ್ಪಿಟಲ್ ಆಗಬೇಕು. ಹಾಸ್ಪಿಟಲ್, ಈ ಹಾಸ್ಪಿಟಲ್
ಹಾಸ್ಪಿಟಲ್ಗೆ ಸಂಬಂಧಪಟ್ಟಂತೆ ಈ ಹಾಸ್ಪಿಟಲ್ ಅನ್ನು ಅಲ್ಲಿ CDF ನಲ್ಲಿ ಮಾಡಬೇಕು ಅನ್ನುವಂತ ಶಾಸಕರೊಂದು ಪ್ರಸ್ತಾವನೆ ಇದೆ. ನಿಮ್ಮ ಸಹಮತ ಇದೆ?
ನಾನು ನೋಡಿ, ಆವತ್ತು ಇದನ್ನು 100 ಇನ್ನು ಎಕ್ಸ್ಟ್ರಾ ಕೊಡಿ ಅಂತ ಕೇಳಿದ್ದೆ. ಇಲ್ಲಿ ಜಾಗ ಕಡಿಮೆ ಅಂತ ಹೇಳುವಾಗ ನಮ್ಮ ಸಬ್ ರಿಜಿಸ್ಟರ್ ಆಫೀಸು ಅದನ್ನು ಹಾಸ್ಪಿಟಲ್ಗೆ ಬರೀರಿ ಅಂತಲೂ ಹೇಳಿದ್ದು ನಾನೇ. ಆಗ ನೆನಪಿದೆಯಾ ನನಗೆ, ದಲಿತ ಸಂಘದವರು ನನ್ನ ಆಫೀಸ್ ಎದುರು ಧರಣಿ ಕೂತಿದ್ರು, ಅವರಿಗೆ ಮಾಡಿಸಿಕೊಡ್ಬೇಕು ಅಂತ. ನಾನು ಅವರಿಗೆ 2 ಕೋಟಿಯದ್ದೊಂದು ಅಂಬೇಡ್ಕರ್ ಭವನ ಮಂಜೂರು ಮಾಡಿಸಿ ಇವತ್ತಿಗೂ ಅವರು ಬೇರೆ ಕಡೆ ಮಾಡಲಿಲ್ಲ, ಅಲ್ಲೇ ಆಗಬೇಕು ಅಂತ. ಅದನ್ನು ಹಾಸ್ಪಿಟಲ್ ದೊಡ್ಡದಾಗುವಾಗ ಜಾಗ ಬೇಕು ಅಂತ ಹೇಳುವ ಉದ್ದೇಶದಿಂದ ಮಾಡಿದ್ದು. ಈಗ ಯಾಕಂದರೆ ನಾನು ಮಾಜಿ ಆದ ಮೇಲೆ ಇನ್ನೊಬ್ಬರ ಇದರಲ್ಲಿ ಕೈ ಹಾಕೋದು ಬೇಡ. ಇನ್ನೊಂದು ಏನು ಅಂತ ಹೇಳಿದರೆ, ಸಮಾಜದಲ್ಲಿ ಎಲ್ರಿಗೂ ಏನು ಆಗ್ತದೆ ಅಂತೂ ಆಸ್ಪತ್ರೆ ಆಗಬೇಕು, ಜನರಿಗೆ ಎಲ್ಲ ಸೌಲಭ್ಯ ಸಿಗಬೇಕು. ಹಾಸ್ಪಿಟಲ್ ಇದು ಮೆಡಿಕಲ್ ಕಾಲೇಜ್ ಯಾವಾಗ ಆಗ್ತದೆ ಏನಾದರೂ ಕಲಿಯುವವರಿಗೆ ಎಲ್ಲದಕ್ಕಿಂತ ಹೆಚ್ಚು ವೆನ್ಲಾಕಿನ ಹಾಗೆ ಇಲ್ಲಿ ಒಂದು ಹಾಸ್ಪಿಟಲ್ ಆದರೆ ಅದು ಸಾಧಾರಣ ಚಾರ್ಮಾಡಿ, ಸಂಪಾಜೆ, ಗುಂಡ್ಯದಿಂದ ಈಚೆಯ ಎಲ್ಲ ಬಡವರಿಗೆ ಅದು ಪ್ರಯೋಜನ.
ಎಲ್ಲಿ ಆಗಬೇಕು ಅಂತ ಹೇಳ್ತೀರಾ? ಅಲ್ಲಿ ಆಗಬೇಕು.
ಅದು ಎಲ್ಲ ನೋಡಿ, ನಿಮಗೆ ಕಾಲೇಜು ಆಗುದಿದ್ರೆ ಕಾಲೇಜಿನ ಹತ್ತಿರ ಮಾಡುದಿದ್ರೆ, ಈಗ ಅಲ್ಲಿ ಇಲ್ಲಿ ಅಂತ ಹೇಳುವುದನ್ನು ನಾನು ನಿಮ್ಮಲ್ಲಿ ಹೇಳಿದ್ರು ಕೂಡ ಇಂಥಲ್ಲೇ ಆಗಬೇಕು ಅಂತ. ಆಗ MLA ಯಾರಿರ್ತಾನೆ ಅವನದು ಸ್ವಲ್ಪ ಅದರಲ್ಲಿ ಇದು ಇದ್ದೇ ಇರ್ತದೆ. ಆ ಕಾಲದಲ್ಲಿ ಯಾರು ಬರ್ತಾರೆ, ಯಾಕಂದರೆ ಯಾರು ಹೇಳಿದವರು ಮಾಡುವುದಿಲ್ಲ. ಯೋಗ ಯಾರಿಗೆ ಇರ್ತದೆ ಅವರಿಗೆ ಅವಕಾಶ ಬರುದು. ಈ ಯಾವುದು ಮಿನಿ ವಿಧಾನಸೌಧ ಶಕುವಕ್ಕ 2007ರಲ್ಲಿ ಪಾಸ್ ಮಾಡಿ ಅದಕ್ಕೆ ಶಿಲಾನ್ಯಾಸ ಮಾಡಿಸಿದ್ದು. ಆದರೆ ಅದರ ಮೇಲೊಂದು MLA ಬಂದು ವಾಪಸ್ಸು ಶಕುಂತಲಾ ಶೆಟ್ಟರು MLA ಆದಮೇಲೆ ಶಕುಂತಲಾ ಶೆಟ್ಟರೇ MLA ಆಗಿ ಅದು ಉದ್ಘಾಟನೆಗೆ ಬಂದದ್ದು. ಗೊತ್ತಾಯ್ತಲ್ಲ? ಇಲ್ಲಿ ಮೊರಾರ್ಜಿ ದೇಸಾಯಿ ನಾನು ಆ ಕಾಲದಲ್ಲೇ ಫಸ್ಟ್ ಟೈಮು ಪಾಸಾಯಿತು, ಎರಡನೇ ಬಾರಿ ನಾನು ಅದಕ್ಕೆ ಉದ್ಘಾಟನೆ ಆಯಿತು. ಆದ ಕಾರಣ ಅದು ಯಾರಿಗೆ ಬರೀತದ ತಲೆಯಲ್ಲಿ ಯೋಗ, ನೀವು ಮಾಡಬೇಕು ಅಂತೆಲ್ಲ. ಮೊದಲಿನ MLA ಎಲ್ಲ ಕೆಲಸ ಮಾಡಿದರು, ಅಲ್ಲಿ ಶಿಲಾನ್ಯಾಸ ಯಾರು ಮಾಡ್ತಾರೆ, ಅವನು ಬೇಕಲ್ಲ ಅಲ್ಲಿ ಹೆಸರು ಇರುವುದು, ಕಷ್ಟ ಬಂದವನಿಗೆ ಬರುವುದಿಲ್ಲ. ಆ ಕಾರಣ ಯಾರೇ ಆಗಲಿ ಮೆಡಿಕಲ್ ಕಾಲೇಜು ಶಾಸಕರು ಒತ್ತಡ ಹಾಕಿದ್ದಾರೆ, ಎಲ್ಲ ಜನ ಕುಣಿದಿದ್ದಾರೆ, ಎಲ್ಲರ ಅಪೇಕ್ಷೆ ಪ್ರಕಾರ ಆದಷ್ಟು ಬೇಗ ಬರಲಿ ಅಂತ ನನ್ನ ಆರೈಕೆ.